ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ನೀಡಲೇಬೇಕು, ನೀಡಲೇಬೇಕು. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯವಾಗಲಿ.
ಆಶಾ ಕಾರ್ಯಕರ್ತೆಯರಿಂದ ಬೃಹತ್ ಪ್ರತಿಭಟನೆ, ಬೇಡಿಕೆ ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯ. ಜಮಖಂಡಿ ನಗರದಲ್ಲಿ ಆಶಾ ಕಾರ್ಯಕರ್ತೆಯರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಅಂಬೇಡ್ಕರ್ ಸರ್ಕಲ್ನಿಂದ ಹಳೇ ತಹಶೀಲ್ದಾರ್ ಕಚೇರಿವರೆಗೆ ಮೆರವಣಿಗೆ ನಡೆಸಿದ ನೂರಾರು ಆಶಾ ಕಾರ್ಯಕರ್ತೆಯರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಹಳೇ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಜಮಾಯಿಸಿದ ಕಾರ್ಯಕರ್ತೆಯರು ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ತಮ್ಮ ಬೇಡಿಕೆಗಳನ್ನು ತಕ್ಷಣವೇ ಈಡೇರಿಸಬೇಕು ಎಂದು ಅವರು ಆಗ್ರಹಿಸಿದರು. ತಾಲೂಕು ಆರೋಗ್ಯ ಇಲಾಖೆಯ ಅಧಿಕಾರಿ ಗೈಬುಸಾಬ ಗಲಗಲಿ ಅವರಿಗೆ ವಿವಿಧ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ರಬಕವಿ, ಬನಹಟ್ಟಿ, ತೇರದಾಳ ಸೇರಿದಂತೆ ಜಮಖಂಡಿ ತಾಲ್ಲೂಕಿನ ಸುತ್ತಮುತ್ತಲಿನ ಗ್ರಾಮಗಳಿಂದ ನೂರಾರು ಆಶಾ ಕಾರ್ಯಕರ್ತೆಯರು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. ವರದಿ ಕಲ್ಯಾಣಪ್ಪ ಯಸಬಾಂಗಿ, ಅನ್ನದಾತ ಕನ್ನಡ ಸುದ್ದಿವಾಹಿನಿ, ಜಮಖಂಡಿ.
ಹಿಂದ್ ಬರ್ರಿ ರಾಜಣ್ಣ.
ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಹಿಂಗ್ ಮಾಡಿ ಕಟ್ ಮಾಡ್ರಿ. ಒಂದ್ ಎರಡು ನಿಮಿಷ ಬಡ ಬಡ ಹಂಗೆ ನಿಂತ್ಕೊಳ್ಳಿ, ಎರಡು ಸ್ವಲ್ಪ ಮ್ಯಾಗ ಇಡ್ರಿ. ಹಾ, ಸ್ವಲ್ಪ ಸ್ವಲ್ಪ ಮ್ಯಾಗ ಇಡ್ರಿ. ಹಾ, ಬಡ ಬಡ ಬರ್ರಿ, ಬಡ ಬಡ ಬರ್ರಿ.
ಇಲ್ಲ ರಾಜಣ್ಣ.
ನೋಡ್ರಲ್ಲ.
ನಾನ ಓದ್ತೀನಿ ಬಿಡಪ್ಪ. ಇದು ಆಶಾ ಕಾರ್ಯಕರ್ತ ಪ್ರೋತ್ಸಾಹಧನ ಸೇರಿಸಿ ಹತ್ತು ಸಾವಿರ ರೂಪಾಯಿ ಕನಿಷ್ಠ ಗೌರವಧನವನ್ನು ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ಮತ್ತು ಈ ವರ್ಷದ ಬಜೆಟ್ನಲ್ಲಿ ಅಂಗನವಾಡಿ ಬಿಸಿಯೂಟ ಕಾರ್ಯಕ್ರಮ ನೀಡಿದಂತೆ ರೂಪಾಯಿ ಒಂದು ಸಾವಿರ ಹೆಚ್ಚಳದ ಆದೇಶವನ್ನು ಕೂಡಲೇ ನೀಡುವ ಕುರಿತು ಮತ್ತು ವಿವಿಧ ಬೇಡಿಕೆಗಳಿಗೆ ಸೂಕ್ತ ಕ್ರಮಕ್ಕೆ ಮನವಿ. ಓಕೆ, ನಿಮ್ದು ಅದು ಹತ್ತು ಸಾವಿರ ರೂಪಾಯಿ ಆಗುದಂತೇಳಿ ಅದಕ್ಕೆ ಮನವಿ ಕೋರ್ತಾ ಇದ್ದೀರಿ.
ಹ್ಞೂ ಸರ್.
ಓಕೆ, ಆಯ್ತು, ನಾವು ಮುಂದೆ ಕಳಿಸ್ತೀವಿ, ಪ್ರಯತ್ನ ಮಾಡೋಣಂತೆ. ಅದರ ಡ್ಯೂಟಿ ಚಲೋ ಮಾಡ್ರಿ.
ಹ್ಞೂ ಸರ್.
ಈಗ ಮುಂಜಾನೆ ಒಂದು ಸ್ವಲ್ಪ ನನಗೆ.
ನಮಸ್ಕಾರ. ನಾವು ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಡಿಯಲ್ಲಿ ಕೆಲಸ ಮಾಡ್ತೀವಿ. ನಮ್ಮ ಹೆಸರು ಬೇಬಿಶ್ರೀ ಹಾಸಿಲ್ಕರ್ ಅಂತ ಹೇಳಿ. ನಾವು ಎರಡ್ ಸಾವಿರದ ಎಂಟರಿಂದ ಕೆಲಸ ಮಾಡಾಕತ್ತೇವಿ. ಸರ್ಕಾರ ನಮ್ಗೆ ಯಾವುದೇ ರೀತಿ ಗಮನ ಹರಿಸಾಕತ್ತಿಲ್ಲ. ಆಮೇಲೆ ಗ- ಬೆಲೆ ಎಲ್ಲ ಗಗನಕ್ಕೆ ಏರ್ತಾ ಇದೆ. ಆದ್ರೂ ಕೂಡ ನಾವು ಐದ್ ಸಾವಿರ ರೂಪಾಯಿ ಒಳಗನ ಕೆಲಸ ಮಾಡಾಕತ್ತೇವಿ. ನಾವು ಮನೆ ಮಟ್ಟದೊಳಗ ಹಿಡ್ಕೊಂಡ್ ನಾವು ಆ, ಪ್ರಾಥಮಿಕ ಆರೋಗ್ಯ ಕೇಂದ್ರದೊಳಗನು ಎಲ್ಲಾ ಮಾಹಿತಿಗಳನ್ನ ಆ, ಮಾ- ಒಂದ್ ಕಲೆಕ್ಟ್ ಮಾಡಿ ಸರ್ಕಾರಕ್ಕ ಎಲ್ಲಾ ರೀತಿಯಿಂದ ಅನುಕೂಲ ಆಗುವಂಗ ಕೆಲಸ ಮಾಡ್ತೀವಿ. ಏರಿಯಾದೊಳಗ್ ಕೆಲಸ ಮಾಡ್ಬೇಕಂದ್ರ ಭಾಳ ಅಂದ್ರ ಭಾಳ ಕಷ್ಟ ಇರ್ತೈತಿ. ಆದ್ರೂ ಕೂಡ ಎಲ್ಲಾದ್ ರೀತಿನೂ ಮಾಹಿತಿ ನಾವು ಒಂದ್ ಕಲೆಕ್ಟ್ ಮಾಡ್ತೀವಿ. ಇ- ಇಷ್ಟೆಲ್ಲಾ ಕೆಲಸ ಮಾಡಿದ್ರುನು ತಾಯಿ ಮಗು ಆ ಮರಣ ಹೊಂದುದ್ ಎಲ್ಲಾನು ನಿಲ್ಸಿದೀವಿ ಈಗಾಗಲೇ. ಇಷ್ಟೆಲ್ಲಾ ಕೆಲಸ ಮಾಡಾಕತ್ತೇವಿ ಅಂದ್ರುನು ನಮ್ಗ ಸರ್ಕಾರ ಗಮನ ಹರ್ಸಾಕತ್ತಿಲ್ಲ. ಆ ನಮ್ಗ ಏಪ್ರಿಲ್ ಒಂದರಿಂದ ಗೌರವಧನ ಹತ್ತು ಸಾವಿರ ರೂಪಾಯಿ ನಿಗದಿ ಪಡಿಸ್ತೀವಿ ಅಂತ ಹೇಳಿ ನಮ್ಗ ಹೋರಾಟ ಮಾಡಾಕ ಹೋಗಿದ್ವಿ ನಾವು ಬೆಂಗಳೂರಿಗೆ. ಅಲ್ಲಿಂದ ನಮ್ಗ ವಾಪಸ್ ಕಳ್ಸೈತಿ. ಇಲ್ಲಿವರೆಗೂನು ನಮ್ಗ ಹತ್ತು ಸಾವಿರ ರೂಪಾಯಿ ಬೆಲೆ ನಿಗದಿ ಪಡಿಸಿಲ್ಲ. ಇದಗ ರಾಜ್ಯ ಸರ್ಕಾರ ನಮ್ಗ ನಮ್ಮ ಆಶಾ ಕಾರ್ಯಕರ್ತೆಯರ ಹತ್ರ ಗಮನ ಹರಿಸ್ಬೇಕಂತ ಹೇಳಿ ನಾ ಕೇಳ್ಕೊ ಹಾಕ್ತೇನೆ. ಧನ್ಯವಾದಗಳು.
ನನ್ನ ಹೆಸರು ಸುನೀತಾ ಜಂಬಿಗೆ ಅಂತ ಹೇಳಿ ನಾನು ಎ I U T ಸಿದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ರೀ. ಇವತ್ತಿನ ದಿನ ನಾವು ಈ ಹೋರಾಟನ ಯಾಕೆ ಮಾಡಾಕತ್ತೀವಪ್ಪ ಅಂತಂದ್ರ ತಾಲೂಕು ಲೆವೆಲ್ದಾಗ ಮಾಡಾಕತ್ತೀವಿ, ಮುಂದೆ ನಾವು ಜಿಲ್ಲಾ ಲೆವೆಲ್ದಾಗೂ ಹೋಗ್ತಾ ಇದೀವಿ. ಈಗ ಏನ್ ನೀವು ಆಶಾ ಕಾರ್ಯಕರ್ತರಿಗೆ ಭರವಸೆಗಳನ್ನ ಕೊಟ್ ಕೊಟ್ ಕಳ್ಸಾಕತ್ತಾರ, ಆದ್ರೂ ಕೂಡ ಕೆಲವೊಂದನ್ನ ಕೆಲವೊಂದು ಆಶಾಗಳನ್ನ ಈ ಮೊನ್ನೆ ಏಪ್ರಿಲ್ ಹಿಡ್ಕೊಂಡ್ರಿ ಅರವತ್ತು ವರ್ಷ ಆದವ್ರನ್ನ ತಾವೇ ಅಲ್ಲಿಂದ ನಾಲ್ಕ್ ಮೂರ್ ಜನ ಆಶಾ ಕಾರ್ಯಕರ್ತರನ್ನ ತೆಗೆದು ಹೋಗದಾರ, ಅವ್ರಿಗೆ ಅರವತ್ತು ವರ್ಷ ಆಗ್ಯಾವ ಅಂತ ಹೇಳಿ. ಅದಕ್ಕೋಸ್ಕರ ಅವ್ರಿಗೆ ಈಗ ಹದಿನೈದು ವರ್ಷ ತನಕ ಕೆಲಸ ಮಾಡಿ ಒಮ್ಮೆ ಅವ್ರನ್ನ ಕಳ್ಸಿಬಿಟ್ರ ಮನಿ ಒಳಗ ನೋಡ್ಕೊಳ್ಳೋರು ಯಾರು ಅವ್ರನ್ನ? ಅದಕ್ಕೋಸ್ಕರ ಆ ಆಶಾ ಕಾರ್ಯಕರ್ತ ಕಳ್ಸ್ಲಿ, ಅರವತ್ತು ವರ್ಷ ಆದ್ಮೇಲೆ ಕೆಲ್ಸದ ಮೇಲೆ ಸರ್ಕಾರದ ಒಂದ್ ನಿಯಮನ ಐತಿ, ಕೆಲಸ ಮಾಡುವಂತಿಲ್ಲ ಅಂತ ಹೇಳಿ. ಆದ್ರೂ ಕೂಡ ಕೆಲವೊಂದಿಷ್ಟು ಅವ್ರಿಗೆ ಏನಾದ್ರು ಸಹಾಯಧನವನ್ನ ನೀಡಿ ಅಥವಾ ಮುನ್ ಮುಂಚಿತವಾಗಿ ಅವ್ರಿಗೆ ಏನಾದ್ರು ಒಂದು ವಿಷಯನ ತಿಳಿಸಿ ತೆಗೆದು ಹಾಕಿದ್ರೆ ಒಂದು ಒಳ್ಳೇದಾಕೈತೇನೋ ಅಂತ ಆಶಾ ಕಾರ್ಯಕರ್ತರ ಮನಿ ಒಳಗೆ ಈಗ ಏನ್ ಮಾಡ್ತಾರಪ್ಪ, ಹದಿನೈದು ವರ್ಷ ತನಕ ನಾವು ಐದು ವರ್ಷ ಐದು ಸಾವಿರ ಕೆಲ್ಸ ದುಡ್ಡು ಇರ್ಲಿ, ಆದ್ರೂ ಕೂಡ ಒಂದ್ ಅವ್ರಿಗೆ ಬೆಲೆ ಇರ್ತೈತಿ. ಮನಿ ಒಳಗ ಸೊಸಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅವ್ರನ್ನ ನೋಡುವ ದೃಷ್ಟಿ ಸರಿಯಾಗಿ ಉಳಿಯಂಗಿಲ್ಲ. ಅದಕ್ಕೋಸ್ಕರ ಸರ್ಕಾರ ತೆಗಿಲಿ ಬ್ಯಾಡ ಅನ್ನುವಂಗಿಲ್ಲ, ಅವ್ರಿಗೊಂದು ಮುಂಚಿತವಾಗಿ ಹೇಳಿ ಒಂದಿಷ್ಟು ಸಹಾಯಧನವನ್ನ ಕೊಟ್ಟು ತೆಗೆದ್ರೆ ಒಂದು ಒಳ್ಳೇದಾಕತಿ ಅನ್ನೋದನ್ನ ಈ ಮಾತಿನಲ್ಲಿ ಈ ನಿಟ್ಟಿನಲ್ಲಿ ನಾ ಹೇಳಕ್ ಇಷ್ಟಪಡ್ತೇನ್ರಿ ಅವರಿಗೆ.
ನನ್ನ ಹೆಸರು ಮಂಜುಳಾ ಅಂತ, ತೇರದಾಳ ಪಿ ಎಸ್ ಸಿ ಆಶಾ ಕಾರ್ಯಕರ್ತಿರಿ. ನಾವು ಯೂನಿಯನ್ಸ್ ಲೀಡರ್ನು ಹೌದು. ಇವತ್ತಿನ ದಿನ ನಾವು ಆಶಾ ಕಾರ್ಯಕರ್ತರು ಎಲ್ಲರೂ ಈ ಒಂದು ಜಮಖಂಡಿ ತಾಲೂಕದಲ್ಲಿ ಮುಷ್ಕರ ಹಮ್ಮಿಕೊಂಡಿವಿ. ಈ ಒಂದು ಮುಷ್ಕರ ಮಾಡ್ಲಿಕ್ಕೆ ಕಾರಣ ಏನಂದ್ರ, ನಾವು ಜನವರಿ ಏಳನೇ ತಾರೀ ತಾರೀಕಿದಾಗ ಬೆಂಗಳೂರದಾಗ ಫ್ರೀಡಂ ಪಾರ್ಕ್ದಲ್ಲಿ ನಾವು ಎಲ್ಲರೂ ಹೋರಾಟ ಮಾಡಿದೀವಿ. ಆ ಒಂದು ದಿನ ಆ ಮಿನಿಸ್ಟರ್ ಬಂದು ನಮ್ಗ ನಿಮ್ಗ ಹತ್ತು ಸಾವಿರ ಫಿಕ್ಸ್ ಗೌರವಧನ ಕೊಡ್ತೀನಿ ಅಂತ ಹೇಳಿ ನಮ್ಗೆಲ್ಲ ಒಂದು ಭರವಸೆ ಕೊಟ್ಟ ಅಲ್ಲಿಂದ ನಮ್ಗ ಕಳ್ಸಿದ್ರು. ಆದ್ರೂ ಏಪ್ರಿಲ್ ತಿಂಗಳ ಒಂದನೇ ತಾರೀಕಿಗೆ ನಮಗೆ ಆ ಒಂದ್ ಹತ್ತು ಸಾವಿರ ಪೇಮೆಂಟ್ ಬರ್ತೈತಿ ಅಂತ ಹೇಳಿದ್ರು. ಇವಾಗ ಜುಲೈ ತಿಂಗಳ ಮುಗ್ತಾ ಬಂದ್ರುನು ನಮ್ಗೆ ಯಾವುದೇ ಒಂದು ಹತ್ತು ಸಾವಿರ ನಮ್ಮ ಅಕೌಂಟಿಗೆ ಬಂದಿಲ್ಲ. ಅದಕ್ಕೋಸ್ಕರ ನಾವು ಈ ಒಂದು ತಾಲೂಕಾ ಲೆವೆಲ್ದಾಗ ಒಂದು ಹೋರಾಟ ಮಾಡಾಕತ್ತೀವಿ. ಇವತ್ತಿನ ದಿನ ತಾಲೂಕದಲ್ಲಿ ಮತ್ತು ನಾವು ಹದಿನಾಲ್ಕನೇ ತಾರೀಕ ಜಿಲ್ಲಾದಲ್ಲಿ ಈ ಹೋರಾಟ ಹಮ್ಮಿಕೊಂಡಿವಿ. ನಮ್ಗೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ಗೌರವಧನ ಕೊಡುವವರೆಗೆ ನಾವು ಈ ಒಂದು ಹೋರಾಟವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ನಾ ಈ ಮೂಲಕ ಕೇಳ್ತೀನಿ. ಯಾಕಂದ್ರೆ ಆಶಾ ಕಾರ್ಯಕರ್ತರು ಒಂದು ಕೇವಲ ಒಂದು ಐದು ಸಾವಿರ ರೂಪಾಯಿಗೆ ನಾವು ಒಂದು ದುಡಿತಾ ಇದೀವಿ. ರಾತ್ರಿ ಅನ್ನದೇ ಹಗಲು ಅನ್ನದೇ ತುಂಬಾ ಕಷ್ಟಪಟ್ಟು ನಾವು ಕುಟುಂಬ ನಡ್ಸಾಕತ್ತೀವಿ. ಐದು ಸಾವಿರ ಒಳಗ ಏನು ನಮ್ಗ ಸಂಬಳ ಸಾಲೋದಿಲ್ಲ. ಯಾಕಂದ್ರ ಮಕ್ಕಳ ಸ್ಕೂಲ್ ಫೀ ಎಷ್ಟೋ ಒಂದ ಏರಿಕೆ ಆಗಿದೆ. ಆಮೇಲೆ ಎಲ್ಲಾ ತರಕಾರಿ ಬೆಳೆ ಬೇಳೆ ಕಾಳುಗಳು ಸಹಿತ ರೇಟ್ ಹೆಚ್ಚಿಗೆ ಆಗಿದೆ. ಐದು ಸಾವಿರ ಒಳಗ್ ನಾವ್ ಹೆಂಗ ಕುಟುಂಬ ನಡ್ಸ್ಕೊಂಡ್ ಹೋಗ್ಬೇಕನ್ನೋದ ಈ ಒಂದು ಮಿನಿಸ್ಟರು ನಮ್ ಬಗ್ಗೆ ಗಮನ ಹರಿಸಿ ಆಶಾ ಕಾರ್ಯಕರ್ತರ ನೋವುಗಳನ್ನು ನಮ್ಮ ಅಲದಾಟವನ್ನು ಒಂದು ಗಮನದಲ್ಲಿ ಇಟ್ಕೊಂಡು ನಮ್ಗ ಹತ್ತು ಸಾವಿರ ರೂಪಾಯಿ ಗೌರವಧನ ಕೊಡ್ಬೇಕಂತ ಈ ಮೂಲಕ ನಾ ಕೇಳ್ಕೊತೀನಿ.
ಧನ್ಯವಾದ.
ಧನ್ಯವಾದ.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.